Garuda Express, an international courier service.
Sikkim ಸರಿಹದ್ದಿನಲ್ಲಿ doklam stand off ಕಾರಣದಿಂದ ಭಾರತ ಚೀನಾಗಳ ನಡುವೆ ಉದ್ರಿಕ್ತತೆಗಳು ತೀವ್ರವಾಗಿದ್ದು, ಇದಕ್ಕೂ ಮುಂಚೆ ಎಂದೂ ಇರದಂತೆ ಎರಡೂ ದೇಶಗಳ ನಡುವಿನ ಸಂಬಂಧಗಳು ಕ್ಷೀಣಿಸಿವೆ. ಈ ನೇಪಥ್ಯದಲ್ಲಿ ಚೀನಾಗೆ ಆ ದೇಶದ ಮಿಲಿಟರಿ ಎಚ್ಚರಿಕೆ ನೀಡಿದೆ. China ತೆಗೆದುಕೊಳ್ಳುತ್ತಿರುವ ರಾಜಕೀಯ ಪರವಾದ ಚರ್ಯಗಳು ಭಾರತವನ್ನು ನಮಗೆ ಇನ್ನಷ್ಟು ದೂರಗೊಳಿಸಲಿವೆ ಎಂದು, ಕೊನೆಗೆ ಆ ದೇಶ ನಮ್ಮನ್ನು ಶತ್ರು ದೇಶವಾಗಿ ಭಾವಿಸುವ ಪರಿಸ್ಥಿತಿ ಬರಲಿದೆ ಎಂದು ಚೀನಾದ ಮಿಲಿಟರಿ ಎಕ್ಸ್ಪರ್ಟ್ಸ್ ತಿಳಿಸಿದ್ದಾರೆ. ಭಾರತದ ಮೇಲೆ China ಮಾನಸಿಕ ಯುದ್ಧ ಮಾಡಲಿದೆ ಎಂದು, ಭೂತಲದ ಮೇಲೆ ನಡೆಯುವ ಯುದ್ಧದಲ್ಲಿ ಭಾರತವನ್ನು China ಸೋಲಿಸಿದರೂ ಕೂಡ ಭಾರತದ ನೇವಿಯನ್ನು ಎದುರಿಸುವ ಶಕ್ತಿ ಚೀನಾಗೆ ಇಲ್ಲವೆಂದು ಹೇಳಿಕೆ ನೀಡಿದ್ದಾರೆ. ಹಿಂದೂ ಮಹಾಸಮುದ್ರದಲ್ಲಿ ಜಲ ರವಾನೆಯನ್ನು ದೃಷ್ಟಿಯಲ್ಲಿರಿಸಿ ಈ ವ್ಯಾಖ್ಯೆಗಳನ್ನು ನೀಡಿದ್ದಾರೆ. ಭಾರತದೊಂದಿಗೆ ಶತ್ರುತ್ವ ಇಂಧನ ಜೀವನಧನವನ್ನು ಬಿಟ್ಟುಕೊಂಡಂತೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ವಾಸ್ತವವಾಗಿ ಹೇಳುವುದಾದರೆ, ಇಂಧನದ ಅವಶ್ಯಕತೆಯನ್ನು ತೀರಿಸಿಕೊಳ್ಳಲು China ಹೆಚ್ಚಿಗೆ ಆಮದುಗಳ ಮೇಲೆ ಆಧಾರವಾಗಿರುತ್ತದೆ. ಇದರಲ್ಲಿ ಶೇಕಡ ಎಂಬತ್ತರಷ್ಟು ರವಾನೆ ಹಿಂದೂ ಮಹಾಸಮುದ್ರದಲ್ಲಿಯ ಮಲಕ್ಕಾ ಜಲಸಂಧಿಯಿಂದಲೇ ನಡೆಯುತ್ತದೆ. ಏಷ್ಯಾದಲ್ಲಿಯ ಪೂರ್ವ ದಕ್ಷಿಣ ದೇಶಗಳೊಂದಿಗೆ ಹೋಲಿಸಿದರೆ ಭಾರತ ಬಹಳಷ್ಟು ವಿಭಿನ್ನವಾಗಿದೆ ಎಂದು ಚೀನಾದ ಮಿಲಿಟರಿ ಹೇಳ್ತಾ ಇದೆ. ಭೌಗೋಳಿಕವಾಗಿ ಭಾರತ ಬಹಳಷ್ಟು ಕೀಲಕ ಪ್ರಾಂತದಲ್ಲಿ ಇದೆ ಎಂದು, China ದೇಶಕ್ಕೆ ಅತ್ಯಂತ ಕೀಲಕವಾದ Belt and Road Initiative energy ಲೈಫ್ಗಳನ್ನು ನಿಯಂತ್ರಿಸುವ ಪ್ರದೇಶದಲ್ಲಿ ಭಾರತ ಇರುವುದಾಗಿ ಚೀನಾದ ಮಿಲಿಟರಿ ಭಾವಿಸುತ್ತಿದೆ. ಭಾರತಕ್ಕೆ ಕೋಪ ತಂದಲ್ಲಿ ಆ ದೇಶ ವೈರಿ ವರ್ಗದವರೊಂದಿಗೆ ಸೇರುವ ಅವಕಾಶವಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈಗಾಗಲೇ ಶತ್ರು ದೇಶಗಳೆಲ್ಲ ಹಿಂದೂ ಮಹಾಸಮುದ್ರ ಮಲಕ್ಕಾ ಜಲಸಂಧಿಯಲ್ಲಿ ಚೀನಾದ ಆಧಿಪತ್ಯವನ್ನು ಆದಷ್ಟು ಕಡಿಮೆ ಮಾಡುವ ಪ್ರಯತ್ನದಲ್ಲಿರುವ ವಿಷಯವನ್ನು ನೆನಪಿಸಿಕೊಟ್ಟಿದ್ದಾರೆ. ಭಾರತದೊಂದಿಗೆ ಸ್ನೇಹಪೂರಕವಾಗಿದ್ದರೆ ಮಾತ್ರ ಚೀನಾಗೆ ಒಳಿತು ನಡೆಯುವುದಾಗಿ ಹಿತ ಹೇಳಿದ್ದಾರೆ. ಭಾರತದ ನಾವಿ ಎಷ್ಟು ಸ್ಟ್ರಾಂಗ್ ಎಂದು China ಆರ್ಮಿಯೇ ಒಪ್ಪಿಕೊಂಡಿದೆ. ಮೇಲ್ಗಡೆ ಮಾತ್ರ ಇಲ್ಲದ ಗಾಂಭೀರ್ಯ ತೋರಿಸುತ್ತಿದೆ China.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.